Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತು ತೊಗೊಂಬಂದಿರುವಂಥ ಟಾಪಿಕ್ಕು ತುಂಬಾ ಫ್ರೀಕ್ವೆಂಟಾಗಿ ಕೇಳ್ತಾ ಇರುವಂಥ ಕ್ವಶನ್ಸ್. ಯಾರಿಂದ ಅಂತ ಕೇಳೋದಾದರೆ ಮಕ್ಕಳಿಂದನೇ ಕ್ವಶನ್ಸ್ ಬರ್ತಾ ಇರೋದು. ಯಾವ ಥರ ಅಂತ ಕೇಳೋದಿದ್ದರೆ, ನಾವೇನಾದರೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಥವಾ ಮಕ್ಕಳನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತಂದರೆ ಮಕ್ಕಳಿಗೆ ನಾವು ಹೇಳ್ತೀವಿ, ನೋಡಪ್ಪ ಪ್ರದಕ್ಷಿಣೆ ಹಾಕ್ಬಿಡು, ಒಂದು 3 ಪ್ರದಕ್ಷಿಣೆ ಹಾಕೊಂಬಂದ್ಬಿಡು ಹೋಗ್ಬಿಟ್ಟು ಅಂತ ಹೇಳ್ತೀವಿ. ಆ ಮಕ್ಕಳು ಅವಾಗ ಕೇಳೋದು, ಪ್ರದಕ್ಷಿಣೆ ಏನಕ್ಕೆ ಹಾಕಬೇಕು? ಆವಾಗ ನಮಗೆ ಕನ್ಫ್ಯೂಷನ್ ಆಗುತ್ತೆ, ಉತ್ತರ ಏನು ಕೊಡಬೇಕು ಅಂತ ಅಂದ್ಬಿಟ್ಟು. ಕಾರಣ ಏನು ಅಂತಂದರೆ, ಪ್ರದಕ್ಷಿಣೆ ಹಾಕಬೇಕು ಅಂತ ಗೊತ್ತು ದೇವಸ್ಥಾನಕ್ಕೆ ಹೋದ್ಮೇಲೆ, ಯಾತಕ್ಕೋಸ್ಕರ ಪ್ರದಕ್ಷಿಣೆ ಹಾಕಬೇಕು? ಪ್ರದಕ್ಷಿಣೆ ಹಾಕೋದ್ರಿಂದ ನಮಗೆ ಅಥವಾ ನಮ್ಮ ಆರೋಗ್ಯಕ್ಕೆ ಏನಾದ್ರೂ ಲಾಭ ಇದೆಯಾ? ಹೌದು, ಇವತ್ತು ಈ ವಿಚಾರಗಳ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳೋದಕ್ಕೆ ಪ್ರಯತ್ನ ಪಡೋಣ. ನಮ್ಮ ಸನಾತನ ಧರ್ಮದಲ್ಲಿ ಯಾವುದು ಮೂಢನಂಬಿಕೆ ಅಂತ ಇಲ್ಲ, ಎಲ್ಲದಕ್ಕೂ ತನ್ನದೇ ಆದಂತಹ ವೈಜ್ಞಾನಿಕವಾದಂತಹ ಉತ್ತರಗಳನ್ನು ಖಂಡಿತ ಇದೆ. ಅದನ್ನು ಹೇಳುವಂತಹ ಚಿಕ್ಕ ಪ್ರಯತ್ನವನ್ನು ನಾನಿವತ್ತು ಮಾಡ್ತಾ ಇದ್ದೀನಿ. ಹಾಗಾದರೆ ತಿಳ್ಕೊಳ್ಬೇಕು ಅಂತ ಅನ್ನೋದಾದರೆ, ಪ್ರದಕ್ಷಿಣೆ, ನಾವು ಯಾವುದೇ ದೇವಸ್ಥಾನಕ್ಕೆ ಹೋದರೂ ಪ್ರದಕ್ಷಿಣೆಯನ್ನು ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ತನ್ನದೇ ಆದಂತಹ ಕಾರಣಗಳಿದೆ ಅಂತ ಹೇಳಿದೆ. ಆ ಕಾರಣಗಳನ್ನು ತಿಳ್ಕೊಳ್ಳುವಂಥ ಸಮಯ ಇದು. ನಾವು ದೇವಸ್ಥಾನಕ್ಕೆ ಹೋದ ತಕ್ಷಣವೇ ನಿಮಗೆ ಒಂದು ಪಾಸಿಟಿವ್ ವೈಬ್ ಆಗುತ್ತೆ ಅಥವಾ ಒಂದು POSITIVE ENERGY ಬರುವಂಥದ್ದು. ಬಾಡಿಯೆಲ್ಲ ಒಂಥರ ಸ್ಟ್ರೆಸ್ ಫ್ರೀ ಆಗಿದೆ, ನೆಮ್ಮದಿ ಸಿಗ್ತಾ ಇದೆ, ಮೈಂಡೆಲ್ಲ ಕನ್ಫ್ಯೂಷನ್ಸ್ ಮೈಂಡ್ ಇರುವಂಥದ್ದೆಲ್ಲ ತಾಳ್ಮೆನ ತಗೊಂಡಿದೆ. ಈ ಥರ ತುಂಬ ಜನಕ್ಕೆ ನೀವು ಅನುಭವಕ್ಕೆ ಬಂದಿದೆ ಅಂತ ಹೇಳಬಹುದು. ಒಂದು, ಅದರಿಂದ ಏನಾಯಿತು, ನಿಮ್ಮ ಬಾಡಿ ಆಲ್ರೆಡಿ ಕ್ಲೆನ್ಸ್ಡ್ ಆಗ್ತಾ ಇದೆ. ಕಾರಣ ಏನು ಅಂತಂದರೆ, ನೀವು ದೇವಸ್ಥಾನಕ್ಕೆ ಹೋದಾಗ ದೇವಸ್ಥಾನದಲ್ಲಿ ನೀವು ನೋಡಬಹುದು, ಅಲ್ಲಿ ಮಂತ್ರಗಳ ಉಚ್ಚಾರಣೆ ನಡೀತಾ ಇರುತ್ತೆ, ಹೋಮ ಹವನಗಳನ್ನು ಮಾಡ್ತಾ ಇರ್ತಾರೆ. ಸೊ ಅದರಿಂದ ಏನಾಗುತ್ತೆ ಅಂತಂದರೆ, ಆ ಪರ್ಟಿಕ್ಯುಲರ್ ಪ್ಲೇಸ್ ಏನಿದೆ ಅದು ತುಂಬ ಕ್ಲೆನ್ಸ್ಡ್ ಆಗ್ತಾ ಇರುತ್ತೆ. ಡೇ ಬೈ ಡೇ ಪ್ರತಿದಿನ ಕ್ಲೆನ್ಸ್ ಆಗ್ತಾ ಇರುತ್ತೆ. ಮತ್ತು ನಾವು ಪೂಜಿಸುವಂತಹ ಐಡಲ್ ಏನಿದೆ ಅದಕ್ಕೆ ಅಭಿಷೇಕ ಮಾಡೋದ್ರಿಂದನೂ ಸಹ, ಮೂರ್ತಿಗಳಿಗೆ ಅಭಿಷೇಕ ಮಾಡೋದ್ರಿಂದನೂ ಸಹ ಆ ವೈಬ್ರೇಷನ್ ತುಂಬ ಪಾಸಿಟಿವ್ ವೈಬ್ರೇಷನ್ ನಮಗೆ ತಲುಪುತ್ತೆ. ಸೊ ಅದಕ್ಕೋಸ್ಕರನೇ ನಾವು ದೇವಸ್ಥಾನಕ್ಕೆ ಹೋದ ತಕ್ಷಣ ನಮಗೆ ಒಂಥರ ಪಾಸಿಟಿವ್ ವೈಬ್ ಬರುವಂಥದ್ದು, ಮನಸ್ಸಿಗೆ ತಾಳ್ಮೆ ಅಂತ ಅನ್ನೋದು ಸಿಗುವಂಥದ್ದು, ಸಮಾಧಾನ ಅಂತ ಅನ್ನೋದಾಗುವಂಥದ್ದು. ಅಲ್ಲಿ ನಿಮಗೆ ಹೋದ ತಕ್ಷಣ ಅದೊಂದು ಫೀಲ್ ಆಗ್ತಾ ಇದೆ ಅಂತ ಹೇಳೋದಾದರೆ, ನಾವು ಗಂಟೆನ ಹೊಡೆಯುವಂಥದ್ದು, ಬೆಲ್ ಏನಿರುತ್ತೆ ಗಂಟೆನ ಹೊಡಿತೀವಿ, ಅದರಿಂದ ಏನಾಗುತ್ತೆ ಅಂದರೆ ವೈಬ್ರೇಷನ್ ಆಗುತ್ತೆ. ನೀವು ಒಂದು ಕ್ಷಣ ಎಲ್ಲ ಯೋಚನೆಗಳನ್ನು ಸ್ಟಾಪ್ ಮಾಡಿಬಿಡುತ್ತೆ, ನಿಮ್ಮ ಮೈಂಡ್ ಸ್ಟಾಪ್ ಮಾಡಿ ನ್ಯೂಟ್ರಲ್ ಆಗಿಬಿಡುತ್ತೆ. ಸೊ ಆವಾಗ ಏನಾಗುತ್ತೆ, ಸಮತೋಲನ ಆಗುತ್ತೆ ಮೈಂಡಲ್ಲಿ ಅಂತ ಹೇಳಬಹುದು. ಸೊ ಮೈಂಡು ಫ್ರೀ ಆಗ್ತಾ ಬರ್ತಾ ಇದೆ, ನಿಮ್ಮ ಬಾಡಿ ಅಥವಾ ನಿಮ್ಮ ಮನಸ್ಸು ಫ್ರೀ ಆಗ್ತಾ ಬರ್ತಾ ಇದೆ ಅಂತ ಅನ್ನುವಾಗ ಪ್ರದಕ್ಷಿಣೆಯನ್ನು ಮಾಡೋದ್ರಿಂದ ಒಂದು, ಮಕ್ಕಳಿಗೆ ಆದಷ್ಟು ದೇವಸ್ಥಾನಕ್ಕೆ ಹೋದಾಗ ಪ್ರದಕ್ಷಿಣೆ ಅಂತಂದರೆ ಫಾಸ್ಟಾಗಿ ಒಂದು 3 ರೌಂಡ್ ಬಂದುಬಿಟ್ರೆ ಮುಗ್ದೋಯ್ತು ಪ್ರದಕ್ಷಿಣೆ ಅಲ್ಲ. ನಿಮ್ಗೆ ಆಲ್ರೆಡಿ ಒಂದು ಇನ್ನರ್ ಆ್ಯಂಡ್ ಔಟರಲ್ಲಿ ನಿಮಗೆ ಸಮಾಧಾನ ಆಗ್ತಾ ಇದೆ ಅಂತಂದರೆ ಪ್ರದಕ್ಷಿಣೆನ ಆದಷ್ಟು ಸ್ಲೋ ಆಗಿ ನಿಧಾನವಾಗಿ ಪ್ರದಕ್ಷಿಣೆನ ಹಾಕಬೇಕಾಗತ್ತೆ. ನಿಮ್ಮ ಇಷ್ಟ ದೈವ ಅಥವಾ ನೀವು ದೇವಸ್ಥಾನಕ್ಕೆ ಯಾವ ದೇವಸ್ಥಾನಕ್ಕೆ ಹೋಗಿರ್ತೀರೋ ಆ ದೇವಸ್ಥಾನ ಅಥವಾ ಆ ಮೂರ್ತಿಗೆ ನಮಿಸ್ತಾ ಆ ದೇವರನ್ನ ಪ್ರಾರ್ಥಿಸುತ್ತಾ ಪ್ರದಕ್ಷಿಣೆಯನ್ನು ಮಾಡೋದು ಬಹಳ ಒಳ್ಳೆಯದು. ಅದರಿಂದ ನಿಮಗೆ ಕಾನ್ಸಂಟ್ರೇಷನ್ ಇಂಪ್ರೂವ್ ಆಗ್ತಾ ಬರುತ್ತೆ. ನಿಧಾನವಾಗಿ ಎಷ್ಟು ಸಾಧ್ಯನೋ ಅಷ್ಟು ನಿಧಾನವಾಗಿ ನೀವು ಪ್ರದಕ್ಷಿಣೆನ ಮಾಡೋದು ಬಹಳ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ಇನ್ನೂ ಹೇಳಬೇಕು ಅಂತ ಹೇಳೋದಾದರೆ, ನೀವು ನೋಡಿರಬಹುದು ಎಷ್ಟೋ ಜನ ಹೆಜ್ಜೆ ಮೇಲೆ ಹೆಜ್ಜೆ ಇಡುವಂಥದ್ದು, ಹರಕೆ ಕಟ್ಕೊಂಡಿರ್ತಾರೆ, ಹೆಜ್ಜೆ ಮೇಲೆ ಹೆಜ್ಜೆ ಇಡ್ತೀನಿ ಅಥವಾ ಹೆಜ್ಜೆ ನಮಸ್ಕಾರಗಳನ್ನು ಮಾಡ್ತೀವಿ ದೇವರಿಗೆ, ಪ್ರದಕ್ಷಿಣೆ ಮಾಡೋ ರೀತಿಯಲ್ಲೇ ಅದನ್ನು ಸಹ ಮಾಡುವಂಥದ್ದು. ಸೊ ನಾವು ಅಬ್ಸರ್ವ್ ಮಾಡಿರೋ ಪ್ರಕಾರ ಇದಕ್ಕೆಲ್ಲ ತನ್ನದೇ ಆದಂತಹ ಸೈಂಟಿಫಿಕ್ ರೀಸನ್ ಅಂತ ಹೇಳೋದಾದರೆ, ಹೆಜ್ಜೆ ಮೇಲೆ ಹೆಜ್ಜೆ ಇಡಬೇಕು ಅಂತಂದರೆ ತಾಳ್ಮೆ ಅನ್ನೋದು ಬೇಕು, ಪೇಷನ್ಸ್ ಬೇಕು. ಫಾಸ್ಟಾಗಿ ಪ್ರದಕ್ಷಿಣೆ ಹಾಕೋದೇ ಬೇರೆ, ಹೆಜ್ಜೆ ಮೇಲೆ ಹೆಜ್ಜೆ ಇಡೋದೇ ಬೇರೆ. ಸೊ ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ತುಂಬ ಕಾನ್ಸಂಟ್ರೇಷನ್ ಬರ್ತಾ ಇಲ್ಲ ಆ ಮಗುಗೆ ಅಂತ ಅಂದರೆ ಅವರು ಮಾಡಬೇಕಾಗಿರುವಂತಹ ಕೆಲಸ ಏನು ಅಂತ ಕೇಳೋದಾದರೆ, ನೀವು ದೇವಸ್ಥಾನಕ್ಕೆ ಹೋದಾಗ ಆ ಮಗು ಕೈಲಿ ಹೆಜ್ಜೆ ಮೇಲೆ ಹರಕೆ ಅಂತ ಮಾಡಿಸ್ಬೇಡಿ, ಇದನ್ನೆಲ್ಲ ಹೆಜ್ಜೆ ಮೇಲೆ ಹೆಜ್ಜೆನ ಇಟ್ಟು ಪ್ರದಕ್ಷಿಣೆ ಮಾಡೋದಕ್ಕೆ ಹೇಳಿ, 3 ಸುತ್ತು ಬರೋದಕ್ಕೆ ಹೇಳಿ. ಅದರಿಂದ ಏನಾಗುತ್ತೆ, ಅವರ ಮನಸ್ಸು ಒಂದು ಬ್ಯಾಲೆನ್ಸ್ಡ್ ಆಗೋದಕ್ಕೆ ಶುರುವಾಗುತ್ತೆ. ನೀವು ಪ್ರಯತ್ನ ಪಟ್ಟು ನೋಡಿ, ಆಮೇಲೆ ನೀವೇ ನನಗೆ ಕಮೆಂಟ್ ಮಾಡ್ತೀರಾ, ಹೌದು ಮೇಡಮ್ ಚೇಂಜಸ್ನ ನಾವು ನೋಡ್ಬೋದು ಅಂತ. ಮೇಡಮ್ ಒಂದೇ ದಿನಕ್ಕೆ ಚೇಂಜಸ್ ಆಗುತ್ತಾ? ಖಂಡಿತ ಚೇಂಜಸ್ ಆಗೋದಿಲ್ಲ, ಅದಕ್ಕೆ ತನ್ನದೇ ಆದಂತಹ ಒಂದು ಸಮಯ ಬೇಕಾಗುತ್ತೆ. ಆದರೆ ಅತಿ ಶೀಘ್ರದಲ್ಲಿ ನಿಮಗೆ ರಿಸಲ್ಟ್ ಅಂತೂ ಸಿಕ್ಕೇ ಸಿಗುತ್ತೆ. ಅದರಿಂದ ತುಂಬ ಒಳ್ಳೆಯದಾಗುತ್ತೆ. ಮಕ್ಕಳು ಮಾಡಬೇಕು ಅಂತಲ್ಲ, ದೊಡ್ಡೋರಾದರೂ ಸರಿಯೇ, ಈ ಥರ ಮಾಡೋದ್ರಿಂದ ನಿಮ್ಮ ಮನಸ್ಸು ತನ್ನ ಕಂಟ್ರೋಲ್ಗೆ ಬರುತ್ತೆ. ಬೇಡದೇ ಇರುವಂತಹ ಯೋಚನೆಗಳಿಂದ ನೀವು ಆಚೆ ಬರಬಹುದು ಅಂತ ಹೇಳೋದಾದರೆ, ಇನ್ನೊಂದು ಹೇಳೋದಾದರೆ, ದೇವಸ್ಥಾನ, ಹಳೆ ದೇವಸ್ಥಾನಕ್ಕೆಲ್ಲ ಹೋದಾಗ ನೀವು ನೋಡಿರ್ಬೋದು, ಚಪ್ಪಡಿ ಕಲ್ಲಿರುತ್ತೆ. ಅದರಲ್ಲೆಲ್ಲ ನೀವು ಪ್ರದಕ್ಷಿಣೆ ಮಾಡೋ ಸ್ಪೇಸ್ ಏನಿರುತ್ತೆ ಅಲ್ಲಿ ಚಪ್ಪಡಿ ಕಲ್ಲನ್ನು ಹಾಕಿರ್ತಾರೆ. ಸೊ ಆ ಚಪ್ಪಡಿ ಕಲ್ಲಿನ ಮೇಲೆ ನೀವು ಪ್ರದಕ್ಷಿಣೆ ಮಾಡೋದ್ರಿಂದ ನಿಮ್ಮ ಕಾಲುಗಳಿಗೆ ಅಕ್ಯುಪೆಂಚರ್ ಅಂತ ಕೇಳಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಕ್ಯುಪೆಂಚರ್ ಆಗುತ್ತೆ. ನಾವು ಆಚೆ ಮೇಡಮ್ ನಾನು ಹಾಗಾದರೆ ಪ್ರದಕ್ಷಿಣೆ ಮಾಡಬೇಕಾದ್ರೆ ಏನಿಲ್ಲ, ನಾನು ಆಚೆನೂ ಸಹ ವಾಕ್ ಹೋಗ್ತೀನಿ, ಮತ್ತು ಏನು ಪಾರ್ಕ್ ಹೋಗ್ಬಿಟ್ಟು ವಾಕ್ ಮಾಡ್ತೀನಿ, ಮನೆ ಹತ್ರ ವಾಕ್ ಮಾಡ್ತೀವಿ, ಸೊ ಅದರಿಂದನೂ ಆಕ್ಯುಪೆಂಚರ್ ಆಗುತ್ತೆ ಅಲ್ವಾ? ಖಂಡಿತ ಆಗುತ್ತೆ. ಆದರೆ ನೀವು ದೇವಸ್ಥಾನಕ್ಕೆ ಹೋಗಿ ಆ ಚಪ್ಪಡಿ ಕಲ್ಲಿನಲ್ಲಿ ಪ್ರದಕ್ಷಿಣೆ ಮಾಡೋದ್ರಿಂದ ನೀವೇನು ಆಚೆ ವಾಕ್ ಮಾಡ್ತೀರೋ ಅದಕ್ಕಿಂತ 10 ಪಟ್ಟು ಹೆಚ್ಚಾದಂತಹ ಆಕ್ಯುಪೆಂಚರ್ನ ನೀವು ಇಲ್ಲಿ ಪಡ್ಕೋಬಹುದು. ಇದರಿಂದ ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಅಂತಲೂ ಸಹ ಹೇಳ್ಬೋದು. ಅದರಿಂದ ಏನಾಗುತ್ತೆ, ನಿಮ್ಮ ಪೂಜೆ ಮಾಡ್ತಾ ಇರುವಂತಹ ಐಡಲ್ನ ಎನರ್ಜಿ ತುಂಬ ಅಲೈನ್ಡ್ ಆಗಿರುತ್ತೆ. ಸೊ ಆ ಎನರ್ಜಿ ಜೊತೆಗೆ ನಿಮ್ಮಲ್ಲಿರುವಂತಹ ಎನರ್ಜಿ ಅದು ಏನಾಗುತ್ತೆ, ಕ್ಲೆನ್ಸ್ಡ್ ಆಗ್ತಾ ಬರುತ್ತೆ. ಇದರಿಂದ ನಿಮಗೆ ಪಾಸಿಟಿವ್ ಥಾಟ್ಸ್ ಬರ್ತಾ ಬರುತ್ತೆ. ಬೇಡದೇ ಇರುವಂತಹ ಯೋಚನೆಗಳಿಂದ ನಿಮ್ಮನ್ನು ದೂರ ಇಟ್ಟು ನಿಮ್ಮ ಮನಸ್ಸಿಗೆ ಶಾಂತಿಯನ್ನಂತೂ ತಂದುಕೊಡುತ್ತೆ ಅಂತ ಹೇಳಬಹುದು. ಸೊ ಹೀಗೆ ನೀವೇನಾದ್ರೂ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಾ ಅಂತಂದರೆ, ಪ್ರದಕ್ಷಿಣೆ ಹಾಕ್ತಾ ಇದ್ದೀರಾ ಅಂತಂದರೆ, ಕೆಲವೊಂದು ಟಿಪ್ನ ಕೊಟ್ಟಿದ್ದೀನಿ. ಸ್ಲೋಗೆ ಮಾಡಬೇಕು ಪ್ರದಕ್ಷಿಣೆನ. ಪ್ರದಕ್ಷಿಣೆ ಮಾಡೋದ್ರಿಂದ ಆರೋಗ್ಯಕ್ಕೂ ಹೆಲ್ಪ್ ಇದೆ, ಖಂಡಿತ ಹೆಲ್ಪ್ ಇದೆ. ಇದನ್ನೆಲ್ಲ ಪ್ರಯತ್ನ ಪಡ್ತಾ ಬಂದರೆ ನಿಮ್ಮ ಜೀವನದಲ್ಲಿ ನೀವು ಸಹ ಚೇಂಜಸ್ನ ಕಾಣಬಹುದು, ಖಂಡಿತ ಕಾಣಬಹುದು. ಇದನ್ನೆಲ್ಲ ನಾವು ಮಾಡ್ತಾ ಬಂದಿದ್ದೀವಿ, ಮಾಡೋದನ್ನ ಸ್ವಲ್ಪ ಚೇಂಜ್ ಮಾಡ್ಕೋಬಹುದು. ತುಂಬ ಜನಕ್ಕೆ ನಾವು ಹೇಳೋದೇನಂತ ಅಂದರೆ, ನಿಮಗಿನ್ನೂ ಮಾಡೋದಕ್ಕೆ ಪೇಷನ್ಸ್ ಇದೆ ಅಂತ ಅನ್ನೋದಾದರೆ 108 ಸಲ ಪ್ರದಕ್ಷಿಣೆ ಮಾಡೋದು ಬಹಳ ಒಳ್ಳೆಯದು ಅಂತ ಹೇಳಬಹುದು. ಸೊ ಇಷ್ಟು ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿ ಮುಕ್ತಾಯ ಮಾಡ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು.